Hello, welcome back to my channel. ಇವತ್ತು ಏನು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ತಮ್ಮನಲ್ಲಿ ನೋಡಿರ್ಬೋದು ನೀವು, ನನ್ನ ಲೈಫ್ ಸ್ಟೋರಿ ಮತ್ತು ನನ್ನ ಎಜುಕೇಷನ್ ಏನಾಗಿತ್ತು ಅಂತ ಹೇಳಬೇಕು ಅಂತ ಬಂದಿದ್ದೇನೆ. ನನ್ನ ಬಾಲ್ಯ ನನಗೆ ಅಷ್ಟೊಂದು ಹ್ಯಾಪಿ ಅಥವಾ ನೆನೆಸ್ಕೋಬೇಕು, ಸಿಕ್ಕಿದ್ರೆ ಮತ್ತೆ ನನ್ನ ಬಾಲ್ಯಕ್ಕೆ ವಾಪಸ್ ಹೋಗಬೇಕು ಅನ್ನೋ ಥರ ಯಾವ ಮೂಮೆಂಟು ಇರಲಿಲ್ಲ. ಆ್ಯಕ್ಚುಲಿ ನಮ್ಮಮ್ಮ ಸಿಂಗಲ್ ಪೇರೆಂಟು. ನಮ್ಮಪ್ಪ ನನಗೆ ತುಂಬ ಚಿಕ್ಕವಳಿದ್ದಾಗ, ಅಂದರೆ ನಾನು ಅವಾಗಿನ್ನ ಮೂರನೇ ಕ್ಲಾಸು ಮೂರನೇ ಕ್ಲಾಸ್ ಓದ್ತಾ ಇದ್ದೆ ಅಂದರೆ ಎಷ್ಟು ಏಜು ಯೋಚನೆ ಮಾಡಿ. ತುಂಬ ಅಂದರೆ ತುಂಬ ಕಷ್ಟ ಇತ್ತು, ತುಂಬ ಬಡತನ ಇತ್ತು. ತಿನ್ನೋ ಅನ್ನಕ್ಕೂ ಸಿಕ್ಕಾಪಟ್ಟೆ ಕಷ್ಟ ಇತ್ತು. ನಮ್ಮ ಅಜ್ಜಿ ಇದ್ದರು. ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪನ ಅಮ್ಮ, ಅವರು ಮತ್ತು ನನ್ನಮ್ಮ, ನನ್ನವ್ವ ಇಬ್ಬರೇ. ನಮ್ಮಪ್ಪ ತೀರೋದ್ಮೇಲೆ ಕಷ್ಟಪಟ್ಟು ಮೂರು ಮಕ್ಕಳನ್ನ, ಅಂದರೆ ನಮ್ಮ ಮನೇಲಿರೋದು ನಮ್ಮ ಅಜ್ಜಿ, ನಮ್ಮಮ್ಮ, ನಾನು, ನನ್ನ ಅಣ್ಣ, ನನ್ನ ತಂಗಿ. ಸೊ ಇಷ್ಟು ಜನ ಇದ್ವಿ. ತುಂಬ ಅಂದರೆ ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ, ಸಾಕಿದ್ದಾರೆ. ನಮಗೆ ಅಂತ ಸಪೋರ್ಟಿಗೆ ಒಬ್ಬರೇ ಒಬ್ಬರು ರಿಲೇಟಿವ್ಸ್ ಕೂಡ ಬರಲಿಲ್ಲ. ರಿಲೇಟ್ ಸಂಬಂಧಿಕರು ಆಗ್ತಾರಾ ಮೊದಲೇ ಹೇಳಿ, ಗಾದೆನೇ ಇದೆಯಲ್ಲ, ಎಷ್ಟೊಂದು ಗಾದೆಗಳಿದೆ. ನಮ್ಮ ಡ್ಯಾಡಿ ಹೆಂಗೆ ತೀರೋದ್ರು ಅಂದರೆ ತುಂಬ ಕಷ್ಟ ಇತ್ತು. ಚೆನ್ನಾಗಿತ್ತು ನಮ್ಮ ಡ್ಯಾಡಿ ಜೊತೆ ಇರೋ ನೆನಪುಗಳು. ಏನಪ್ಪ ಅಂದರೆ ಎವ್ರಿ ಡೇ ಕುಡಿತಾಯಿದ್ರು, ಅದು ಬೇರೆ ಪ್ರಶ್ನೆ. ಇವಾಗಲೇ ಎಷ್ಟೊಂದು ಜನ ಕುಡಿತಾರೆ, ಇನ್ನು ಅವಾಗಿನ ಕಾಲದಲ್ಲಿ ಕೇಳಬೇಕಾ? ನಮ್ಮಪ್ಪ ಅಂತೂ ಫುಲ್ ಡ್ರಿಂಕ್ಸ್ ಅಡಿಕ್ಟರ್ ಆಗಿಬಿಟ್ಟಿದ್ರು. ಮನೇಲಿರೋ ಅಕ್ಕಿ, ರಾಗಿ ಮೊದಲೇ ತಿನ್ನೋಕ್ಕಿರಲಿಲ್ಲ, ಅದರಲ್ಲೂ ಸ್ವಲ್ಪ ಸ್ವಲ್ಪ ಇರೋದನ್ನೆಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಕುಡಿತಾಯಿತ್ತಂತೆ. ಸೊ ನನಗೇನು ನೆನಪಿದೆ ಅಂದರೆ, ನಾನು ಮೂರನೇ ಕ್ಲಾಸಲ್ಲಿ ಹೊರ್ಗಡೆ ಮನೆಯಿಂದ ಹೊರ್ಗಡೆ ಕೂತ್ಕೊಂಡು ಓದ್ತಾ ಇದ್ದೆ. ಬರ್ಕೋತಾ ಇದ್ವಿ ನಾನು ನಮ್ಮಣ್ಣ ಇಬ್ಬರು ಕೂತ್ಕೊಂಡು. ಬಂತು ಕೂತ್ಕೋತು, ಮಗ್ಗಿ ಹೇಳು ಅಂತ ಹೇಳ್ತು. ನಾನು ಇಪ್ಪತ್ತರ ತನಕನೂ ಮಗ್ಗಿ ಹೇಳ್ಬಿಟ್ಟೆ. ಮೂರನೇ ಕ್ಲಾಸಲ್ಲೆಲ್ಲ ಒಳ್ಳೆ ಮೈಂಡ್ ಅಲ್ವಾ, ಅವಾಗೆಲ್ಲ ಕಲ್ತ್ಕೊಂಡಿದ್ದೆ. ಈಗ ನನಗೆ ಒಂಬತ್ತನೇ ಮಗ್ಗಿನೂ ಬರೋದಿಲ್ಲ, ಮರ್ತೋಗಿದೆ. ಇಪ್ಪತ್ತರ ತನಕ ಹೇಳ್ಬಿಟ್ಟೆ. ನಮ್ಮ ಅಣ್ಣಂಗೆ ಹೇಳಕ್ಕೆ ಹೇಳ್ತು. ಸೊ ನಮ್ಮ ಅಣ್ಣ ಹೇಳಲಿಲ್ಲ, ಮೂಗಿಡ್ಕೊಂಡು ಕಪಾಲ್ ಕೊಡಿಸಿತ್ತು. ಅದೊಂಥರ ನೆನೆಸ್ಕೊಂಡ್ರೆ ಈಗಲೂ ನಗು ಬರುತ್ತೆ. ಆಮೇಲೆ ಕರ್ಕೊಂಡೋಗಿ ನಮ್ಮ ಅಣ್ಣನ ಈ ಮೆಣ್ಸಿನ್ಕಾಯಿ ಹೊಗೆ ಹಾಕೋರು ಅವಾಗೆಲ್ಲ. ಸೊ ಕೂರಿಸ್ಬಿಟ್ಟು ಮೆಣ್ಸಿನ್ಕಾಯಿ ಹೊಗೆ ಹಾಕೊ ಕೊಟ್ಟಿತ್ತಂತೆ, ಕೊಟ್ಟಿತ್ತು. ಅದೊಂದೇ ನನಗೆ ನಮ್ಮಪ್ಪನ ಕನಸು ಅಂತ ನೆನಪು ಅಂತ ಇರೋದು. ಆಮೇಲೆ ನಮ್ಮಪ್ಪ ಕೆಲಸ ಮಾಡೋ ಟೈಮಲ್ಲಿ ತೆಂಗಿನ ಮರದ ಕೆಳಗಡೆ ಕೂತಿತ್ತಂತೆ. ತಲೆಗೆ ಮೇಲೆ ತೆಂಗಿನಕಾಯಿ ಬಿದ್ದುಬಿಟ್ಟು ಸ್ವಲ್ಪ ಬ್ರೈನ್ಗೇನೋ ಪ್ರಾಬ್ಲಮ್ ಆಗಿ ಹಾಸ್ಪಿಟಲೈಸೇಷನ್ ಮಾಡಿದರು. ಮ ತಿಂಗಳಿಗೆ ಮೂವತ್ತು ಮಾತ್ರೆ ಕೊಟ್ಟಿದ್ದರು. ಅಂದರೆ ಮೂವತ್ತಿಲ್ಲ ನಲವತ್ತು ಅನಿಸುತ್ತೆ. ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ತಿನ್ನಬೇಕಾಗಿತ್ತು. ಡೈಲಿ ಹೀಗೆ ತಿನ್ಕೊಂಡು ಹೋಗ್ತಾಯಿದ್ರು. ಒಂದಿನ ಏನಾಯಿತು ಅಂದರೆ, ಅವ್ರಿಗೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಕಂಪ್ಲೀಟ್ ಎಲ್ಲ ಟ್ಯಾಬ್ಲೆಟ್ಸ್ ತಿಂದ್ಬಿಟ್ಟು ಹೊಟ್ಟೋದ್ರು. ನಮ್ಮೂರ ಆಸ್ಪತ್ರೆ ಇತ್ತು, ಆಗ ಸೇರಿಸಿದ್ರು. ನಾನು ಅವಾಗ ಸ್ಕೂಲಿಂದ ಮಧ್ಯಾಹ್ನ ಬಂದಿದ್ದೆ. ಇಲ್ಲ ಆಗಲ್ಲ, ಮಂಡ್ಯಕ್ಕೆ ಕರ್ಕೊಂಡೋಗಿ ಅಂದರು. ಕರ್ಕೊಂಡು ಹೋಗೋಷ್ಟರಲ್ಲೇ ಅರ್ಧಕ್ಕೆ ಜೀವ ಹೊರ್ಟೋಗ್ಬಿಟ್ಟಿತ್ತು. ನಮ್ಗೆ ಅವಾಗ ಅಷ್ಟೊಂದು ಬುದ್ಧಿ ಇಲ್ಲ, ಏನೋ ನನಗೆ ಅವಾಗ ಬೆಂಕಿ ಕಂಡ್ರೆ ತುಂಬ ಭಯ, ಈಗಲೂ ಸಿಕ್ಕಾಪಟ್ಟೆ ಭಯ. ನಮ್ಮಪ್ಪ ಸತ್ತೋಗಿದ್ದಾರೆ, ಅಲ್ಲಿ ಕೂರಿಸ್ಕೊಂಡೆಲ್ಲ ಜನಗಳೆಲ್ಲ ಬಂದಿದ್ದಾರೆ, ಎಲ್ಲ ಅಳ್ತಾ ಇದ್ದಾರೆ. ನಾನು ಗಂಧದ ಕಡ್ಡಿ ಪಟ್ಟಣಕ್ಕೆ ಕಾಯಿನ್ಸ್ ಕೊಟ್ಟಿದ್ರು, ಕಾಸುಗಳು ಕೊಟ್ಟಿದ್ರು, ಅದನ್ನು ಹಾಕ್ಕೊಂಡು ಆಟ ಆಡ್ಕೊಂಡು ಕೂತಿದ್ದೆ. ಅದಿನ್ನೂ ನನ್ನ ಕಣ್ಣಲ್ಲಿ ಕಟ್ತಾಗಿದೆ ನನಗೆ. ಆಮೇಲೆ ನಮ್ಮಪ್ಪನ ಸುಡೋಕ್ಕೆ ಅಂತ ಕರ್ಕೊಂಡು ಹೋದರು. ನಾನು ಅಲ್ಲಿಗೂ ಹೋಗಲಿಲ್ಲ. ನನಗೆ ಬೆಂಕಿ ಅಂದರೆ ಸಿಕ್ಕಾಪಟ್ಟೆ ಭಯ ಅಲ್ವಾ, ಅದಕ್ಕೆ ಎಷ್ಟು ಭಯ ಅಂದರೆ ನನಗೆ ಅದಷ್ಟೇ. ಅವತ್ತಿನ ರಾತ್ರಿ ಅಷ್ಟೇ ನಮ್ಮಪ್ಪ ನನ್ನ ಕನಸಲ್ಲಿ ಬಂದಿದ್ದರು. ಬಂದರು, ಕನಸಲ್ಲಿ ನೋಡಿದ್ರು, ಮಾತಾಡ್ಸಿದ್ರು. ನಮ್ಮಣ್ಣನ್ನ ನಿನ್ನನ್ನು ಸಾಯಿಸ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡೋಗೆಲ್ಲ ಮಲಗಿಸಿದ್ರು. ಅಪ್ಪ ಅವ್ರನ್ನ ಸಾಯಿಸ್ಬೇಡ, ನನ್ನ ಸಾಯಿಸಪ್ಪ ಅಂತ ನಾನು ಹೋಗಿ ಹಿಡ್ಕೊಂಡೆ. ಅಷ್ಟೇ ಕನಸು. ಅವತ್ತು ಬಿಟ್ಟರೆ ಟಿಲ್ ಡೇಟ್ವರೆಗೂ ನನಗೆ ಒಂದು ದಿನವೂ ನಮ್ಮಪ್ಪ ಕನ್ಸಿಗೆ ಬಂದಿಲ್ಲ. ಅದಾದಮೇಲೆ ನಾನು ಒಂದು ಹೈಸ್ಕೂಲಲ್ಲಿ ಇದ್ದಾಗಲೆಲ್ಲ ನಮ್ಮಪ್ಪ ಕನ್ಸಿಗೆ ಬರಲಿ ಅಂದ್ಬಿಟ್ಟು ಅವ್ರ ಶಾಲು, ಅವ್ರ ಬಟ್ಟೆಗಳು ಎಲ್ಲನೂ ಹತ್ರದಲ್ಲಿ ಇಟ್ಕೊಂಡು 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 ಅವ್ರ ಸ್ವೆಟರ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಟ್ರೈ ಮಾಡ್ತಾಯಿದ್ದೆ. ಬಟ್ ಒಂದು ದಿನವೂ ಕನ್ಸಿಗೆ ಬರಲಿಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಬಟ್ ನನ್ನ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಇತ್ತಂತೆ, ತುಂಬ ಪ್ರೀತಿ ಇತ್ತಂತೆ. ಇದಷ್ಟೇ ನನಗೆ ನಮ್ಮಪ್ಪನ ಮೆಮೊರೀಸ್ ಅಂತ ಇರೋದು. ಸೊ ನಮ್ಮಪ್ಪ ಹೋದರು, ಶೆಡ್ಡು ಅವಾಗ ನಮ್ಮದು. ಸೊ ಶೆಡ್ಡೆಲ್ಲ ಕಿತ್ತಾಕ್ಬಿಟ್ಟು ಹಂಚಿನ ಮನೆ ಕಟ್ಟೋಣ ಅಂತ ಹೇಳಿ ನಮ್ಮಮ್ಮ ಸ್ಟಾರ್ಟ್ ಮಾಡ್ತು. ಹಂಚಿನ ಮನೆ ಅಂದ್ರೇ ಹಿಂದ್ಲೊಸರು ಮಧ್ಯ ಎಲ್ಲ ಮುಂದ್ಲೊಸರು ಇರುತ್ತೆ. ಕಂಪ್ಲೀಟ್ ಎಲ್ಲ ಕಿತ್ತಾಕ್ಬಿಟ್ಟು ನಾವು ಪಕ್ಕದಲ್ಲಿ ಇನ್ನೊಂದು ಕ್ವಾರ್ಟರ್ಸ್ ಅಂತ ಮಾಡಿಕೊಟ್ಟಿದ್ರು ಗೌರ್ಮೆಂಟವರು, ಅಲ್ಲಿದ್ವಿ. ಒಬ್ಬರು ನೆಂಟರು ಕೂಡ ಅಂದರೆ ನಮ್ಮ ಅತ್ತೆ ಹಿಂದೆ ಮನೇಲೇ ಇದ್ದರು, ಸಪೋರ್ಟಿಗಿದ್ದರು. ಏನೋ ಕಿರಿಕ್ ಮಾಡಿಕೊಂಡು ಮನೆಯೆಲ್ಲ ಕಿತ್ತಾಕಾದ್ಮೇಲೆ ಹೊರ್ಟೋಗ್ಬಿಟ್ರು. ಯಾರು ಸಪೋರ್ಟ್ ಇಲ್ಲ ಅಂದರೆ ಏನು, ನಮ್ಮಮ್ಮ ಇಬ್ಬರೇ ಹಿಂದ್ಲೊಸರು ಮಾಡ್ಕೊಂಡ್ವಿ, ಮಧ್ಯ ಮಾಡ್ಕೊಂಡ್ವಿ. ಐದನೇ ಕ್ಲಾಸಿಗೆಲ್ಲ ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು ಅಂತೇಳಿ ನಮ್ಮ ಅಮ್ಮನ ತಮ್ಮ, ಅವ್ರನ್ನ ನಾನು ತುಂಬ ನೆನೆಸ್ಕೋಬೇಕು, ನಾನು ಈಗಲೂ ನೆನೆಸ್ಕೋತೀನಿ ಅವ್ರನ್ನ. ಕರ್ಕೊಂಡೋಗಿ ನನ್ನ ಮಂಡ್ಯದಲ್ಲಿ ಪೊಲೀಸ್ ಕಾಲೋನಿ ಸ್ಕೂಲಿಗೆ ಸೇರಿಸಿ ಪಕ್ಕದಲ್ಲೇ ಹಾಸ್ಟೆಲಿಗೆ ಸೇರಿಸಿದ್ರು. ನಾನು ಓದಿದ್ದೆಲ್ಲ ಮಂಡ್ಯದಲ್ಲಿ, ನಮ್ಮೂರು ಬನ್ನೂರು, ಯಾಚನಹಳ್ಳಿ ಯಾಚನಹಳ್ಳಿ ಬನ್ನೂರು ಹತ್ರ ಮೈಸೂರು ಡಿಸ್ಟಿಕ್ ಬರುತ್ತೆ. ಈ ಕಡೆಯಿಂದ ಮೈಸೂರು ಬಾರ್ಡ್ರು, ಆ ಕಡೆಯಿಂದ ಮಂಡ್ಯ ಬಾರ್ಡರ್ ಬರುತ್ತೆ. ಸೊ ಅಲ್ಲಿ ಹಾಸ್ಟೆಲ್ ಕೇಳಬೇಕಾ, ಅದು ಇದು ಫುಡ್ಡು, ಫುಡ್ಡೇ ಚೆನ್ನಾಗಿರಲ್ಲ ಮೊದಲೇ. ಹೆಂಗೋ ತುಂಬ ಕಷ್ಟದಲ್ಲೇ ಬೆಳ್ಕೊಂಡು ಬಂದು ಮುಗೀತು ಹೈಸ್ಕೂಲು. ಮುಗಿ ಅಲ್ಲೇ ಪಕ್ಕದಲ್ಲೇ ಪೊಲೀಸ್ ಕಾಲೋನಿ ಹೈಸ್ಕೂಲು ಅಲ್ಲೇ ಮುಗಿಸ್ತಾ. ಇನ್ನು ಪಿ ಯು ಸಿಗೆ ಬಂದರೆ ಹೈಸ್ಕೂಲ್ ಫುಲ್ ಹಾಗೇ ಸರಿಯಾಗಿ ಹಾಕ್ಕೊಳಕ್ಕೆ ಬಟ್ಟೆ ಇರಲಿಲ್ಲ. ನಮ್ಮಮ್ಮ ಪಾಪ ಅವ್ರಿಗೆ ಪೆನ್ಷನ್ ಬರುತ್ತಲ್ಲ ವಿಧವೆಯರ ದುಡ್ಡು, ಆ ದುಡ್ಡಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಸಂತೆಲಿ ಒಂದೆರಡು ಜೊತೆ ಬಟ್ಟೆ ಕೊಡಿಸ್ತಾಯಿತ್ತು. ಒಂಥರ ಬೇಜಾರಾಗೋದು ಅವಾಗ, ಅಷ್ಟೊಂದು ಕಷ್ಟನೂ ಗೊತ್ತಾಗ್ತಾ ಇರಲಿಲ್ಲ, ಗೊತ್ತಾಗ್ತಾಯಿತ್ತು ಏನೋ ಒಂಥರ. ಹಿಂಗೆ ಕಷ್ಟದಲ್ಲೇ ಬೆಳೆದೋಯ್ತು. ನನ್ನನ್ನು ಹಾಸ್ಟೆಲಿಗೆ ಸೇರಿಸಿದ್ರು, ನಮ್ಮ ಅಣ್ಣನೂ ಹಾಸ್ಟೆಲಿಗೆ ಸೇರಿಸಿದ್ರು, ನನ್ನ ತಂಗಿನೂ ಅದೇ ಹಾಸ್ಟೆಲಿಗೆ ಸೇರಿಸಿದ್ರು. ಹೈಸ್ಕೂಲ್ ಮುಗೀತು. ಪಿ ಯು ಸಿಗೆ ಪ್ರೈವೇಟ್ ಸ್ಕೂಲಿಗೆ ಸೇರ್ಕೋಬೇಕು ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಪಿ ಎಸ್ ಕಾಲೇಜ್ ಇದೆ, ಅಲ್ಲಿಗೆ ಸೇರಿಕೊಂಡೆ. ಫಸ್ಟ್ ಟೈಮ್ ನಾನು ಪ್ರೈವೇಟಿಗೆ ಅಂತ ಸೇರಿಕೊಂಡಿದ್ದು. ಟೀನೇಜ್ ಅಲ್ವಾ, ಒಂಥರ ಸಖತ್ತಾಗೇ ಇತ್ತು. ಆಗಲೂ ಒಂದು ಎರಡು ಮೂರು ಜೊತೆ ಡ್ರೆಸ್ ಅಷ್ಟೇ. ಆಗಲೂ ನಮ್ಮಮ್ಮ ವರ್ಷಕ್ಕೊಂದೇ ಸಲ ಯುಗ ಏನೋ ಪಕ್ಷ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಯಾವ್ದು ಮಾಡಲಿಲ್ಲ ಅಂದರೂ ಹಳ್ಳೀಲಿ ಅದೊಂದೇ ಹಬ್ಬ ಅಲ್ವಾ ಮಾಡೋದು. ಸೊ ಆ ಹಬ್ಬಕ್ಕೆ ಮಾತ್ರ ಬಟ್ಟೆ ಕೊಡಿಸ್ತಾಯಿತ್ತು ಕರ್ಕೊಂಡೋಗಿ. ಅದೊಂದು ಸಖತ್ತಾಗಿತ್ತು. ಇನ್ನು ಮತ್ತು ಡಿಗ್ರಿನ ನಾನು ಅಲ್ಲೇ ಪಕ್ಕದಲ್ಲಿ ಬಾಯ್ಸ್ ಕಾಲೇಜ್ ಅಂತ, ಅದು ಯೂನಿವರ್ಸಿಟಿ ಅಲ್ಲ, ಆಟೋನಮಸ್ಸು, ಅಲ್ಲೇ ಪಕ್ಕದಲ್ಲೇ ಅದೇ ಹಾಸ್ಟೆಲಲ್ಲೇ ಹೆಂಗೋ ಡಿಗ್ರಿ ಮುಗಿಸ್ಕೊಂಡೆ. ಡಿಗ್ರಿಗೆ ಬಂದು ಬರೋ ತನಕನೂ ಸ್ವಲ್ಪ ಕಷ್ಟನೇ, ಹೆಂಗೋ ಫೀಸ್ ಕಟ್ಟೋಕ್ಕೆ ಹೆಂಗೋ ಪರದಾಡ್ಕೊಂಡು ಕಟ್ ಕಟ್ತಾಯಿತ್ತು ನಮ್ಮಮ್ಮ. ಹೈಸ್ಕೂಲಲ್ಲಿ ನಾನೇನು ಮಾಡಿದೆ, ಎನ್ ಸಿ ಸಿ ಕೂಡ ಸೇರಿದ್ದೆ ನಾನು. ಅದೊಂಥರ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು. ಚಿಕ್ಕದ್ರಲ್ಲಿ ಟೀಚರ್ ಆಗಬೇಕು ಅನ್ನೋ ಆಸೆ ಇತ್ತು. ಹೈಸ್ಕೂಲಿಗೆ ಬರ್ತಾ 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 ಎನ್ ಸಿ ಸಿಗೆ ಸೇರಿದ್ಮೇಲೆ ಪೊಲೀಸ್ ಆಗಬೇಕು ಅನ್ನೋ ಆಸೆ ಹುಟ್ಟಿತು. ಎನ್ ಸಿ ಸಿಲಿ ಯಾರಾದರೂ ಮಾಡಿದರೆ ಗೊತ್ತಿರುತ್ತೆ, A certificate, B certificate, C certificate ಅಂತ ಇರುತ್ತೆ. ಹೈಸ್ಕೂಲಲ್ಲಿ ಎ ಸರ್ಟಿಫಿಕೇಟ್ ಒಂದೇ ಆಗೋದು. ಹೈಸ್ಕೂಲ್ ಎ ಸರ್ಟಿಫಿಕೇಟ್ ಮುಗಿಸ್ಕೊಂಡೆ. ಇನ್ನು ಪಿ ಯು ಸಿನ ಕಂಟಿನ್ಯೂ ಮಾಡಿದೆ, ಎನ್ ಸಿ ಸಿಗೆ ಮತ್ತೆ ಸೇರಿಕೊಂಡೆ, ಬಿ ಸರ್ಟಿಫಿಕೇಟ್ ಮತ್ತು ಸಿ ಸರ್ಟಿಫಿಕೇಟ್ ಕೂಡ ಮಾಡಿಕೊಂಡೆ. ಪೊಲೀಸ್ ಸೇರಿಕೊಂಡ್ರೆ ಎಲ್ಪ್ ಆಗುತ್ತೆ ಅಂತ ಹೇಳಿ ಜೆ ಒ ರ್ಯಾಂಕ್ ಕೂಡ ಆದೆ. ಎನ್ ಸಿ ಸಿ ಮಾಡಿರೋರಿಗೆ ಗೊತ್ತಿರುತ್ತೆ, ಗರ್ಲ್ಸ್ಗೆಲ್ಲ ಕಂಪ್ಲೀಟ್ ನಾನೇ ಲೀಡರ್ ಆಗಿದ್ದೆ. ಜೂನಿಯರ್ ಅಂಡರ್ ಆಫೀಸರ್ ಅಂತ ಬರುತ್ತೆ. ಈ ಆಗಸ್ಟ್ ಫಿಫ್ಟೀನ್ತು ಮತ್ತು ಜನವರಿ ಟ್ವೆಂಟಿ ಸಿಕ್ಸು ಈ ಎಂಥ ಸ್ಟೇಡಿಯಮಲ್ಲೆಲ್ಲ ಮಾರ್ಚ್ ಫಸ್ಟ್ ಮಾಡ್ತಿರಲ್ಲ, ಆ ಗ್ರೂಪಿಗೆ ನಾನೇ ಮುಂದೆ ಲೀಡರ್ ಆದೆ. ಅದು ನಂಗೆ ಸಿಕ್ಕಾಪಟ್ಟೆ ಖುಷಿ ಇತ್ತು. ಒಂದು ಮೂರು ವರ್ಷ ಪ್ರೈಸೇ ಬಂದಿರಲಿಲ್ಲ. ನಾನು ಫಸ್ಟು ಲೀಡರ್ ಆದೆ, ಅದೇ ವರ್ಷ ಸೆಕೆಂಡ್ ಪ್ಲೇಸ್ ಬಂದುಬಿಟ್ಟಿತ್ತು ಮಾರ್ಚ್ ಫಸ್ಟಿಗೆ. ಅದೊಂಥರ ಫುಲ್ ಖುಷಿ, ಒಳ್ಳೆ ಎಕ್ಸೈಟ್ಮೆಂಟು. ಸೊ ಎನ್ ಸಿ ಸಿನೂ ಮುಗಿಸ್ಕೊಂಡೆ, ಡಿಗ್ರಿನೂ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇನ್ ಎಜುಕೇಷನ್ ಏನು ಮಾಡೋದು, ಎತ್ತ ದುಡ್ಡಿಲ್ಲ, ಮನೇಲಿ ಬೇರೆ ಕಷ್ಟ. ನಮ್ಮಮ್ಮ ಡಿಗ್ರಿ ತನಕ ಓದಿಸಿರೋದೇ ಹೆಚ್ಚು, ಸಿಂಗಲ್ ಪೇರೆಂಟಾಗಿ ನಮ್ಮಜ್ಜಿ ಹೆಂಗೋ ಕೂಲಿ ಮಾಡಿಕೊಂಡು ಇರೋ ಒಂದು ಐದಾರು ಕುರಿಗಳಿದೆ, ಕುರಿ ಮೇಯಿಸ್ಕೊಂಡು ಕಷ್ಟಪಟ್ಟು ಹೆಂಗೋ ಅಲ್ಲಿ ತನಕ ತಳ್ಳಿದ್ರು. ಇನ್ನು ಮುಂದೆ ಸೇರಿಸಲ್ಲ, ಏನಾದರೂ ಕೆಲ್ಸಕ್ಕೆ ಸೇರ್ಕೊ ಅಂತ ಹೇಳಿ ಮನೇಲೇ ಇದ್ದು. ಕೆಲ್ಸಕ್ಕೆ ಎಲ್ಲಿ ಸೇರ್ಕೊಳ್ಳೋದು, ಮಂಡ್ಯದಲ್ಲಿ ಏನು ಕೆಲಸ ಸಿಗುತ್ತೆ, ಸರಿ ಬೆಂಗ್ಳೂರಿಗೆ ಹೋಗಬೇಕು ಕೆಲಸ ಸೇರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ನಮ್ಮ ರಿಲೇಟಿವ್ಸ್ ಯಾರೂ ಕರ್ಕೊಂಡು ಹೋಗ್ತಾಯಿಲ್ಲ, ಕರ್ಕೊಂಡೋಗೋರು ಇಲ್ಲ, ಸಪೋರ್ಟ್ ಮಾಡೋರು ಇಲ್ಲ. ನಮ್ಮ ಅತ್ತೆ ಮಗಳೇ ಅವರೇ ಏನಂದರು ಅಂದರೆ, ಯಾರು ಯಾರು ಬೇಡ ಅಂತ ಹೇಳ್ಬಿಟ್ರು. ಕರ್ಕೊಂಡೋಗೋರೇ ಗತಿ ಇರಲಿಲ್ಲ. ಏನು ಮಾಡೋದು, ಬೇಜಾರಾಯಿತು, ಸುಮ್ಮನೆ ಅದು. ಕೊನೆಗೆ ನಮ್ಮ ಅಜ್ಜಿಯ ತಂಗಿ ಮಗ ಚಿಕ್ಕಪ್ಪ ಅವ್ರು ಕರ್ಕೊಂಡೋದ್ರು, ಬಾರೋ ನಾನು ಕರ್ಕೊಂಡೋಗ್ತೀನಿ ಅಂತ. ರಾಜರಾಜೇಶ್ವರಿ ನಗರದಲ್ಲಿ ಅಲ್ಲೂ ಎಷ್ಟು ಕಷ್ಟ ಇತ್ತು ಅಂದರೆ ಯಪ್ಪ, ಕರೆಂಟಿಲ್ಲ, ನೀರಿಲ್ಲ. ಯಪ್ಪ ದೇವರೇ, ಬೆಂಗಳೂರಲ್ಲಿ ಹೀಗೂ ಉಂಟಾ? ಕ ನೀರನ್ನು ಪಕ್ಕದ ಮನೆಯವ್ರ ಹತ್ರ ಹೋಗ್ಬಿಟ್ಟು, ಅಂದರೆ ಮನೆ ಕಟ್ಟೋರೆಲ್ಲ ನೀರು ಬರ್ತಾರಲ್ಲ ಅಲ್ಲಿ ಹಿಡ್ಕೊಂಬರೋದು. ಕರೆಂಟು ರಾತ್ರಿಯೆಲ್ಲ ಇರೋಲ್ಲ, ಲ ದೀಪ ಹಚ್ಕೊಂಡು ಕೂತಿರೋದು. ಹಂಗೆಲ್ಲ ಕಷ್ಟಪಟ್ಕೊಂಡಿದ್ದು. ಒಂದು ಎರಡು ತಿಂಗಳು ತಳ್ದೆ ಗುರು, ಒಂದು ಕೆಲಸನೂ ಸಿಗಲಿಲ್ಲ. ಅಲ್ಲಿ ಮಾರ್ಟಿತ್ತು ರಿಲಯನ್ಸ್ ಮೋರು, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಇರೋರೇ ಸ್ಟಾಫೇ ಸಾಕಾಗ್ತಾಯಿಲ್ಲ, ಹೋದರೂ ಕಡಿಮೆ ಸಂಬಳ ಸಿಗುತ್ತೆ, ಏನು ಮಾಡೋದು ಅಂತ ಸೊ ಹಂಗೆ ಇದ್ದೆ. ಕೊನೆಗೆ ನನ್ನ ಡಿಗ್ರಿ ಕಂಪ್ಲೀಟ್ ಮಾಡಿದವರೆಲ್ಲ ನನ್ನ ಕೊಲೀಗ್ಸು ಫ್ರೆಂಡ್ಸು ಬಿ ಎಡ್ಗೆ ಸೇರ್ಕೋತಾಯಿದ್ರು. ಒನ್ ಇಯರ್ ಕೋರ್ಸ್ ಇತ್ತು ಆವಾಗ. ನಾನು ಹಠ, ನನ್ನ ಪಕ್ಕದ ಮನೇಲಿ ನನ್ನ ಫ್ರೆಂಡ್ ಇದ್ಲು, ಎಲ್ಲರನ್ನೂ ಸೇರಿಸ್ತಾಯಿದ್ರು. ನಮ್ಮಮ್ಮನ ಹತ್ರ ಜಗಳ ನಾನು, ನನ್ನೂ ಸೇರಿಸು ನನ್ನೂ ಸೇರಿಸು, ಓದಿಸು ಓದಿಸು ಅಂತ. ದಯವಿಟ್ಟು ಪೇರೆಂಟ್ಸು ಎಷ್ಟೇ ಕಷ್ಟ ಇರಲಿ ಓದೋ ಮಕ್ಕಳನ್ನ ದಯವಿಟ್ಟು ಓದಿಸಿ. ಎಜುಕೇಷನ್ ಅಂತೂ ಯಾವತ್ತೂ ಕೈ ಬಿಡಲ್ಲ, ಕೈ ಹಿಡ್ದೇ ಹಿಡಿಯುತ್ತೆ. ನಾನಂತೂ ಎಷ್ಟು ಬೇಡ್ಕೊಂಡೆ ಅಂದರೆ ಕೊನೆಗೆ ಸೇರಿಸ್ತೀನಿ ಆಯಿತು ಅಂತೇಳಿ ಜಗಳ ಮಾಡಿದ್ರು. ಆಗ ಬಿ ಎಡ್ಗೆ ಹತ್ತು ಸಾವಿರ ರೂಪಾಯಿ ಫೀಸು ಕಟ್ಟಬೇಕಿತ್ತು ಪ್ರೈವೇಟಿಗೆ. ಅದು ಎಲ್ಲೋ ಏನೇನೋ ಕಾನ್ವೊಕೇಶನ್ ಹಾಕ್ತಾರೆ, ಅಲ್ಲೆಲ್ಲೋ ಸೀಟ್ ಸಿಗುತ್ತೆ. ಬೆಂಗಳೂರಲ್ಲೇ ಸೀಟ್ ಸಿಕ್ಬಿಡ್ತು ನನಗೆ. ಎಲ್ಲಿ? ಗಿರಿನಗರ ಹೊಸಕೆರೆಹಳ್ಳಿ ಕ್ರಾಸ್ ಹತ್ರ ಅನುಗ್ರಹ ಬಿ ಎಡ್ ಕಾಲೇಜು ಅಂತ ಹೇಳಿ ಆ ಕಾಲೇಜಲ್ಲಿ ಸೀಟ್ ಸಿಕ್ತು. ನಾನು ಸೇರ್ಕೋತೀನೋ ಇಲ್ವೋ ಬಿಡಿ, ಅದಕ್ಕೆ ಕೊಡಲಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತೆಗ್ಸ್ಕೊಬಂದೆ. ದುಡ್ಡಿಲ್ಲ ಇವಾಗ ಹೋಗಿ ಸೇರ್ಕೋಬೇಕು ಅಂದರೆ. ನಮ್ಮ ಒಬ್ಬ ಮಾಮ ಕೊಡ್ತೀನಿ ಅಂದರು, ನಮ್ಮ ಅತ್ತೆ ಮಗ, ಅವರು ಸೋಮವಾರ ದುಡ್ಡು ಕೊಡಲ್ಲ ಅಂದ್ಬಿಟ್ರು. ಇವತ್ತು ಸಂಡೇ ಆಯಿತಾ, ಸರಿ ಹೋಗು ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರಿ ಸೋಮವಾರ ಕಾಲೇಜ್ಗೆ ಹೋಗ್ಬೇಕು, ನಾಳೆ ಹೋಗ್ಬಿಟ್ಟು ದುಡ್ಡು ಕೇಳಿದ್ರೆ ಸೋಮವಾರ ಇವತ್ತು ನಾನು ಕಾಸು ಕೊಡಲ್ಲ ಗೊತ್ತಿಲ್ವಾ ನಿನಗೆ ಅಂದ್ಬಿಟ್ರು. ಎಷ್ಟು ಹರ್ಟ್ ಆಯಿತು ಅಂದರೆ ಅಳು ಬೀದಿಲಿ ಕೂತ್ಕೊಂಡು. ಕೊನೆಗೆ ಇನ್ನೊಬ್ಬ ಮಾಮ ಇದ್ದಾರೆ, ಅವರು ಅವ್ರ ತಮ್ಮನೇ, ಅವ್ರು ಆ ಥರ ಎಲ್ಲ ಎಲ್ಲ ತುಂಬ ಪ್ರಾಕ್ಟಿಕಲ್ಲು ಅವರು. ಅವರು ಅವರು ತುಂಬ ಸೇವಿಂಗ್ಸ್ ಮಾಡಿದ್ದು ಗೋಲ್ಕದಲ್ಲಿರೋ ಕಾಯಿನ್ಸ್ ಎಲ್ಲ ತೆಗೆದು ನನಗೆ ಹತ್ತು ಸಾವಿರ ಹೆಂಗೋ ರೆಡಿ ಮಾಡಿಕೊಟ್ಟು ನಮ್ಮ ರಿಲೇಟಿವ್ಸ್ ಎಲ್ಲ ನಮ್ಮಮ್ಮನ ಸ್ವಲ್ಪ ಹಾಕಿ ಕರ್ಕೊಂಡೋಗಿ ಬಿ ಎಡ್ಗೆ ಸೇರಿಸಿದ್ರು. ಕೊನೆಗೆ ಹೆಂಗೋ ಅಲ್ಲೇ ಬನಶಂಕರಿಯಲ್ಲಿ ಹಾಸ್ಟೆಲ್ ಇದ್ದಿದ್ದು, ಆ ಹಾಸ್ಟೆಲಿಗೆ ಸೇರಿಕೊಂಡು one year course B Ed ಮುಗಿಸ್ದೆ. ಬಿ ಎಡಲ್ಲೂ ಕಷ್ಟ, ಬಿ ಎಡ್ ಅಂದರೆ ಗೊತ್ತಲ್ಲ, ಇರೋದೇ ಖರ್ಚು, ಸಿಕ್ಕಾಪಟ್ಟೆ ಖರ್ಚು. ಹೆಂಗೋ ಕಂಪ್ಲೀಟ್ ಮಾಡಿಕೊಂಡೆ. ಸೊ ಬಿ ಎಡು ಮುಗೀತು. ನಂದು ಬಾಲ್ಯ ಹೆಂಗೆ ಅಂದರೆ ಈ ಹೇಳ್ಕೋಬೇಕು ಮತ್ತೆ ಎಲ್ಲರೂ ಅಂತಾರೆ ನನ್ನ ಬಾಲ್ಯಕ್ಕೆ ನಾನು ವಾಪಸ್ ಹೋಗಬೇಕು ಅಂತಂತ. ಬಟ್ ನಾನಂತೂ ಇಷ್ಟಪಡಲ್ಲಪ್ಪ ನನ್ನ ಬಾಲ್ಯಕ್ಕೆ ಹೋಗಬೇಕು ಅಂತ. ತಿನ್ನೋಕ್ಕೂ ಗತಿ ಇರಲಿಲ್ಲ. ಇವಾಗ ಒಂದು ರೇಂಜಿಗೆಲ್ಲ ಅಯ್ಯೋ ಫುಲ್ ಸೆಟಲ್ ಆಗಿಬಿಟ್ಟಿದ್ದೀವಿ. ನನ್ನ ಎಜುಕೇಷನ್ ಇಲ್ಲಿ ತನಕ ಮುಗೀತು, ಬಿ ಎಡು. ನೆಕ್ಸ್ಟ್ ಏನು ಎಮ್ ಎ ಸೇರ್ಕೋಬೇಕು, ತುಂಬ ಆಸೆ ಇದೆ, ಓದಬೇಕು, ಟೀಚಿಂಗ್ ಹೋಗಬೇಕು ಅಂತ. ಮನೇಲಿ ಇನ್ಯಾವುದೇ ಕಾರಣಕ್ಕೂ ನಾನು ಓದಿಸಲ್ಲ ಬಿಲ್ಕುಲ್ ಹೇಳ್ಬಿಟ್ರು. ದುಡ್ಡಿಲ್ಲ ಪಾಪ ಅವ್ರ ಹತ್ರನೂ ಏನು ಮಾಡೋದು. ನನ್ನ ಅಣ್ಣನೂ S S L C fail, ಅವರು ಹೋಟೆಲ್ಗೆ ಹೋಗಿ ಸೇರ್ಕೊಂಡು ಹೆಂಗೋ ಮನೆ ನಡೆಸ್ತಾ ಇದ್ದಾರೆ. ಇನ್ನು ನನ್ನ ತಂಗಿನೂ ಸೆಕೆಂಡ್ ಪಿ ಯು ಸಿಗೆ ಡ್ರಾಪು ಮುಗಿಸ್ಬಿಟ್ರು. ಇನ್ನು ನಾನೊಬ್ಬಳೇ ಅಲ್ಲಿ ತನಕ ಓದಿರೋದೇ ಹೆಚ್ಚು ಗ್ರೇಟು ಅಷ್ಟು ಅನ್ಕೋಬೇಕು ನನ್ನನ್ನು ಓದಿಸಿದ್ದು. ಮುಂದಕ್ಕೆ ಓದ್ಸೋಕ್ಕಾಗಲ್ಲ, ಓದೋದಾದರೆ ನಿನ್ನ ನೀನು ಇಷ್ಟಪಡು ನೀನು ಹೋಗು, ಇಲ್ಲಾಂದರೆ ಮನೇಲಿರು ಮದುವೆ ಮಾಡ್ತೀವಿ ಅಂದ್ಬಿಟ್ರು. ಏನು ಮಾಡೋಕ್ಕಾಗುತ್ತೆ, ವಾಪಸ್ ಮನೇಲಿ ಬಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ, ಕೆಲ್ಸಕ್ಕೆ ಸೇರ್ಕೊಳ್ಳೋಣ ನೋಡೋಣ ಅಂತ.
ಸೊ ನನ್ನ ಏನೇನು ಜಾಬ್ ಮಾಡಿದೆ, ನೆಕ್ಸ್ಟು ಎಲ್ಲೆಲ್ಲಿಗೆ ಹೋದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ ತಿಳಿಸ್ತೇನೆ. ನಿಮಗೂ ನಿಮ್ಮ ಬಾಲ್ಯ ಹೇಗಿತ್ತು? ನೀವೇ ನೀವು ಎನ್ ಸಿ ಸಿಗೆ ಏನಾದರೂ ಸೇರಿದ್ರಾ? ಎಕ್ಸ್ಪೀರಿಯೆನ್ಸ್ ಹೇಗಿತ್ತು? ನನ್ನ ಲೈಫ್ ಸ್ಟೋರಿ ಏನಾದರೂ ನಿಮ್ಗೊಂಚೂರು ಇಷ್ಟ ಆದರೆ, ಏನಾದರೂ ಅನಿಸಿದರೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye.